ಏನೇ ಬರ್ಲಿ ಏನೇ ಬರ್ಲಿ. ಇಲ್ಲಿ ಸೇರಿರ್ತಕ್ಕಂಥ ಕರ್ನಾಟಕ ರಾಜ್ಯ ಬೆಳೆ ಸಮೀಕ್ಷೆದಾರರ ತಂಡದ ನನ್ನೆಲ್ಲ ಆತ್ಮೀಯ ಪಿ ಆರ್ ಸಹೋದರರು, ಇವತ್ತ ನಮ್ದು ಕೂಡ ಒಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡೋದಿತ್ತು. ಆ ಮನವಿಯನ್ನ ಸಲ್ಲಿಸಿ ವಾಪಸ್ ಬರುವಂತ ಒಂದು ಸಂದರ್ಭದೊಳಗ ಸರ್ಕಾರಿ ವೈದ್ಯಕೀಯ ಕಾಲೇಜ್ ವಿಷಯದ ಒಂದು ಸತ್ಯಾಗ್ರಹ, ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ನಡೀತಾ ಇದೆ. ಸುಮಾರು ಇವತ್ತಿಗೆ ನಲವತ್ನಾಲ್ಕು ದಿನಗಳ ದಿನಕ್ಕೆ ಕಾಲಿಟ್ಟೈತಿ. ಆದ್ರೂ ಕೂಡ ಯಾವುದೇ ರೀತಿಯ ಒಂದು ನ್ಯಾಯ ಒದಗಿಲ್ಲ. ನ್ಯಾಯ ಸಿಗೋ ತನಕ ಇವತ್ತ ನಲವತ್ನಾಲ್ಕು ದಿನ ಆಗಲಿ, ವರ್ಷಗಳಾಗಲಿ, ಎಷ್ಟೇ ದಿನಗಳ ಗತಿಸಿದ್ರು ಕೂಡ ನಾವು ಬಿಡೋದಿಲ್ಲ ಅಂತಕ್ಕಂಥ ಇದೀಗ ತಾನೇ ಮಾನ್ಯರೊಬ್ಬರು ಹೇಳಿಕೆ ಕೊಟ್ರು. ಅದು ಸತ್ಯ. ಯಾಕಪ್ಪ ಅಂತಂದ್ರ ನಮಗ್ ಬೇಕಾಗಿದ್ದನ್ನ ಪಡೆಯಬೇಕಾದ್ರೆ ನಾವು ಹೋರಾಟ ಮಾಡ್ಲೇಬೇಕು, ಹೌದಾ? ಹಿಂಗಿದ್ದ ಸಂದರ್ಭದೊಳಗ ಅವರು ಒಬ್ಬರಿಗೋಸ್ಕರ ಏನ್ ಹೋರಾಟ ಮಾಡ್ತಾ ಇಲ್ಲ. ಸರ್ಕಾರಿ ಕಾಲೇಜ್ ಯಾರಿಗಿರಿ? ಸಾಮಾನ್ಯ ಜನರಿಗೆ ತಾನೇ ಅದು. ಸಾಮಾನ್ಯ ಜನರಿಗೆ ಅನುಕೂಲ ಆಗಲಿ, ಸರ್ಕಾರಿ ಸೌಲಭ್ಯ ಸಿಗ್ಲಿ. ಸರ್ಕಾರ ಯಾರಿಗಿರಿ? ಸರ್ಕಾರ ಇರೋದು ನಮಗಾಗಿ, ಜನಗಳೇ, ಜನಗಳಿಗೋಸ್ಕರ ಜನತೆ ಸರ್ಕಾರ. ನಮಗ್ ಏನ ನಾಯಕರನ್ನಾಗಿ ನಾವು ಮಾಡ್ಕೊಂಡಿರ್ತೇವಲ್ಲ, ಆ ಯಾವುದೇ ರೀತಿಯ ರಾಜಕಾರಣಿಗಳಿಗೆ ನಾನು ಅನ್ಯತಾ ಭಾವಿಸಬಾರ್ದು. ಕೆಲವೊಂದು ಹೇಳಿಕೆಗಳನ್ನ ದೊಡ್ಡ ಮಟ್ಟದಾಗ ಏನೇನೋ ರೀತಿಯ ಪ್ರಚಾರಗಳನ್ನ ಮಾಡ್ತಾರ, ಅದಕ್ಕೆ ಆಸ್ಪದ ಕೊಡಬೇಡ್ರಿ ದಯವಿಟ್ಟು. ಯಾಕಂದ್ರ ಯಾವುದೇ ಸಂಘಟನೆ ಹೋರಾಟ ಮಾಡೋದಕ್ಕೆ ಬಹಳ ಪ್ರತಿಫಲವನ್ನು ಪಡೀಲೇಬೇಕಾದ ಹೋರಾಟದ ಕಾರಣಕ್ಕೋಸ್ಕರ. ನಿಮ್ ಸ್ವಾತಂತ್ರ್ಯ ಸಿಗದ್ರೆ ಹೋರಾಟ ಮಾಡಲಾರ್ದ ಸಿಗ್ತಾ? ಇದೀಗ ಇತಿಹಾಸಕಾರರೆಲ್ಲರೂ ಹೋರಾಟ ಮಾಡಲಿಲ್ಲ, ನಮಗೊಂದು ಗೌರವ ಸಿಕ್ಕಿದ್ದು, ಸ್ವಾತಂತ್ರ್ಯ ಸಿಕ್ಕಿದ್ದು. ಬೇರೆ ದೇಶದಿಂದ ಬಂದಂತ ಪರಕೀಯರು ದೇಶವನ್ನು ಬಿಟ್ಟು ಊರು ಹೋಗುವ ಅಂತ ಒಂದು ಸಮಯ ಉದ್ಭವ ಆಯ್ತು. ಆ ಕಾರಣಕ್ಕೆ ಏನಪ್ಪಾ ಅಂತಾರ, ಈ ಖಾಸಗಿ ಸಹಭಾಗಿತ್ವದೊಳಗ ಸರ್ಕಾರದವರಿಗೆ ಕೊಡ್ತಾರಪ್ಪ ಅಂತಂದ್ರ ಇಲ್ಲಿ ಬಡವರ ಒಂದು ಮಾರಣ ಹೋಮ ಹೋರಾಟ ಮಾಡ್ತಾ ಇದ್ದಾರ. ಪ್ರತಿಯೊಬ್ಬರಿಗೆ ಜಯ ಸಿಗಲಿ ಅಂತೇಳಿ ನನ್ನ ಕರ್ನಾಟಕ ರಾಜ್ಯದ ಮಿನಿಮಮ್ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಪಿ ಆರ್ ಗಳ ಪರವಾಗಿ ನಾನು ಒಂದು ಜಯವಾಗಲಿ ಅಂತೇಳಿ ಒಂದು ಘೋಷಣೆಯನ್ನು ಕೂಗ ಕೂಗ್ತೇನೆ. ಯಾವ ರೀತಿ ಅಂದ್ರೆ, ನಮ್ಮ ಹೆಮ್ಮೆ ನಮ್ಮ ಹಕ್ಕು, ನಮ್ಮ ಹೆಮ್ಮೆ ನಮ್ಮ ಹಕ್ಕು, ನಮ್ಮ ಹೆಮ್ಮೆನೇ ಐತಲ್ಲ, ಅದು ನಮ್ಮ ಹಕ್ಕನೇ ಅದು, ನಾವು ಪಡಿಬೇಕು. ನಾಲ್ಕು ಪಡೆದು ನಮ್ಮದೇ ನಮ್ಗೆ ಹೆಮ್ಮೆ ಅದು. ಆ ಕಾರಣಕ್ಕಾಗಿ ಪ್ರತಿಯೊಬ್ಬರು ಏನಾಗಲಿ ಏನೇ ಪಡಿಬೇಕಪ್ಪ ಅಂದ್ರೆ ನಾವು ಶ್ರಮ ಹಾಕಲೇಬೇಕು, ಸಂಘಟನೆಗಳನ್ನು ಮಾಡಲೇಬೇಕು, ಸತ್ಯಾಗ್ರಹಗಳನ್ನು ಮಾಡಲೇಬೇಕು, ಹೋರಾಟಗಳನ್ನು ಮಾಡಲೇಬೇಕು. ಇತಿಹಾಸದ ಪುಟಗಳನ್ನು ತಿರುವಿ ಹಾಕಿದ್ರೆ ಅದೇ ಐತಿ ನಮಗ ಕಥೆನೆ.
ಉದಾಹರಣೆ ಸ್ವಾತಂತ್ರ್ಯ ವಿಷಯ ತಗೊಂಡ್ರ, ಆ ಕಾರಣಕ್ಕಾಗಿ ಏನೈತಿ, ಆದಷ್ಟು ಮಟ್ಟಿಗೆ ಬಲಿಷ್ಠರು ಬಲಿಷ್ಠರು ಹಾಕೋತ ಹೋಗೋದು, ಬಡವರು ಬಡವರು ಇರ್ತಕ್ಕಂಥ ಕಾಲಮಾನ ಈಗಿನ ದಿನಮಾನದೊಳಗೈತಿ. ಆದ ಕಾರಣ ನಮ್ಮ ಹಕ್ಕನ್ನು ಪಡಿಲಕ್ಕ ಎಷ್ಟು ನಮ್ಮಿಂದ ಸಾಧ್ಯ ಆಗತ್ತ. ಒಂದು ಸಂಘಟನೆಯಿಂದ ಮತ್ತೊಂದು ಸಂಘಟನೆ ಕೈ ಕೈ ಬರದ್ರನೆ ಚಪ್ಪಾಳೆ, ಹನಿ ಹನಿ ಕೂಡಿದ್ರನೆ ಹಳ್ಳ, ತನಿ ತನಿ ಕೂಡಿದ್ರನೆ ರಾಶಿ ಅಂತಕ್ಕಂಥ ನಮ್ಮ ಹಿರಿಕರ ನಾನ ನುಡಿ ಏನೈತಿಲ್ಲ, ಆ ನಾನ್ ನುಡಿ ಪ್ರಕಾರನೇ ಇನ್ನಿತರ ಸಂಘಟನೆಗಳು ಬಂದು ಈ ಸತ್ಯಾಗ್ರಹಕ್ಕೊಂದು ಬೆಂಬಲವನ್ನು ಕೋರ್ಲಿ. ನಾವು ಕೂಡ ಮುಂದಿನ ದಿನಮಾನದೊಳ ನಮ್ಮ ತಂಡಕ್ಕೂ ಕರೆ ಕೊಟ್ರೆ ನಾವು ಕೂಡ ಇವತ್ತು ಭಾಗವಹಿಸಿದಂಗ ಮುಂದಿನ ದಿನಮಾನದೊಳಗೆ ಒಂದು ಭಾಗವಹಿಸಿ ಅಂತೇಳಿ ಹೇಳ್ತಾ, ಈ ನಮ್ಮ ಸಂಘಟನೆ ಪರವಾಗಿ ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಮಾನ್ಯರಿಗೆ ಒಂದು ಧನ್ಯವಾದಗಳು. ಈ ಸತ್ಯಾಗ್ರಹದಲ್ಲಿ ಭಾಗವಹಿಸಿದಂತ ಎಲ್ಲರಿಗೂ ಧನ್ಯವಾದಗಳು ಅರ್ಪಿಸುತ್ತಾ ಎಲ್ಲರಿಗೂ ಶರಣ ಶರಣಾರ್ಥಿಗಳು.
ಆಗಬೇಕು. ನಮ್ಮ ಬರುವ ಒಂದು ಆರೋಗ್ಯಕರವಾದ ಬಡವರು ಒಂದು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕಾದ್ರ ಒಂದು ವೈದ್ಯಕೀಯ ಕಾಲೇಜ್ ಬರ್ಬೇಕಾದ್ರ ಇವತ್ತೊಂದು ಧರಣಿ ಕೂತು ಅದರ ಪಡೆದುಕೊಂಡ ಒಂದು ಏನಪ್ಪಾ ಅಂತಂದ್ರ ನಮಗೆ ಆಸೆ ಅನಿಸ್ತದ. ಯಾಕಂದ್ರ ನಮ್ಮ ಬಿಜಾಪುರ ಜಿಲ್ಲೆಯವರು ನಮ್ಮ ಮಕ್ಕಳು ಕಲೀಲಿ, ನಮ್ಮ ಮಕ್ಕಳು ಡಾಕ್ಟರ್ ಆಗಲಿ ಅನ್ನೋದೊಂದು ವಿಚಾರ ಮಾಡೋದೇನು ತಪ್ಪೈತ್ರಿ. ಯಾಕಂದ್ರೆ ಈಗ ನೋಡ್ಬೋದು, ಖಾಸಗಿ ಸಂಸ್ಥೆಗಳು ಒಂದು ಲಕ್ಷಾಂತರ ರೂಪಾಯಿಗಳನ್ನ ಸೀಟ್ಗಳಿಗೆ ಪಡೆಯುತ್ತಾರ. ಅಂತ ಒಂದು ವಿಚಾರ ಇಟ್ಕೊಂಡು ಇವತ್ತೊಂದು ಧರಣಿ ಕೂತಾರಪ್ಪ ಅಂತಂದ್ರ ಇದಕ್ಕೊಂದು ರೆಸ್ಪಾನ್ಸ್ ನಮ್ಮ ಸರ್ಕಾರ ಮಾಡ್ಲಿಕ್ಕಂದ್ರ ಸರ್ಕಾರ ಇದ್ರೆ ಇಟ್ರು ಬಿಟ್ರೆ ಇಟ್ರಿ. ಯಾಕಂದ್ರೆ ನೀವು ನೋಡ್ತೈತ್ರಿ, ಈಗ ಸರ್ಕಾರ ಹಲವಾರು ರೀತಿಯ ಯೋಜನೆಗಳನ್ನ ತಂದ್ಲಾಕತ್ತದ, ತಮ್ಮ ಹಣವನ್ನು ಪೋಲ್ ಮಾಡ್ಲಾಕತ್ತದ. ಆ ಇಂಥ ಒಂದು ವಿಚಾರ ಬಂದಾಗ ಸತ್ಯಾಗ್ರಹ ಕುಂದ್ರಲತ್ತಾರ ಅಂದ್ರೆ ರೆಸ್ಪಾನ್ಸ್ ಮಾಡಲ್ಲ ಅಂದ್ರ ಇಂಥ ಸರ್ಕಾರ ನಮಗ್ ಬ್ಯಾಡ್ರಿ. ಹಾ, ಅವು ಯಾವುದೇ ರೀತಿಯ ಸರ್ಕಾರ ಆಗಲಿ, ಯಾವುದೇ ಪಕ್ಷ ಆಗಲಿ, ಒಂದು ನಮ್ಮ ಜನ ಸಾಮಾನ್ಯರಿಗೆ ಒಂದು ಸೂಚನೆ, ಒಂದು ಬೆಂಬಲ, ಒಂದು ಸಹಕಾರ ಕೊಟ್ಟರೆ ಸರ್ಕಾರ ನಮ್ಮದ್ರಿ. ಅದು ಯಾವುದೇ ಪಾರ್ಟಿ ಸಂಬಂಧ ಇರಲಿ, ನಮ್ಮ ಸರ್ಕಾರ ನಮ್ಮ ಒಂದು ವ್ಯವಸ್ಥೆ, ಹಾ ಅದನ್ನು ನೀಡಬೇಕು. ಈ ಒಂದು ಸಂಘಟನೆ ಒಂದು ನಮ್ಮ ಬಿಜಾಪುರ ಜಿಲ್ಲೆ ಪ್ರತಿಯೊಬ್ಬರು, ನಮ್ಮ ಸಂಘಟನೆ ಅಂತಲ್ಲ, ಪ್ರತಿಯೊಬ್ಬ ಸಾಮಾನ್ಯ ವ್ಯಕ್ತಿಯವರು ನಿಮ್ಮ ಬೆಂಬಲ ಕೊಡ್ತೀವಿ ಸರ್. ನಿಮ್ಮ ನಿಮ್ಮ ಒಂದು ಈ ಒಂದು ನಿರ್ಧಾರ ಒಂದು ನಮ್ಮ ಬಿಜಾಪುರ ಜಿಲ್ಲೆಗೆ ಒಂದು ಒಳ್ಳೆಯ ಕೆಲಸವಾಗ್ಲಿ, ಇದು ನಿಮ್ಮ ಹೆಸರನ್ನು ಉಳಿಯುವಂತ ಕೆಲಸ ಆಗ್ಲಿ ಮತ್ತು ನಾವೆಲ್ಲರೂ ಇದೇ ರೀತಿಯಾಗಿ ನಿಮಗ ಸಾಥನ್ನು ಕೊಡ್ತೀವಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮ್ಮ ಹಕ್ಕು, ನಮ್ಮ ಹಕ್ಕು.
ನಾವು ಸಮಸ್ತ ಬಿಜಾಪುರ ಜಿಲ್ಲೆಯ ಪಿ ಆರ್ಗಳು ನಮ್ಮೊಂದು ಹೋರಾಟ ಸಲುವಾಗಿ ಬಂದಾಗ ಏನಪ್ಪಾ ಅಂತಂದ್ರ, ಇದು ನಮಗೋಸ್ಕರ ಅಲ್ಲ, ಇದು ನಿಮ್ಮೆಲ್ಲರಿಗೋಸ್ಕರ ಅಂತಂದಾಗ ನಮ್ಮ ಸಮಸ್ತ ಪಿ ಆರ್ಗಳು ಸಂತೋಷದ ಒಪ್ಕೊಂಡು ಈ ಈ ಕಾರ್ಯಕ್ರಮದಲ್ಲಿ ಭಾಗಿಯಾದೇವಿ. ಅದಕ್ಕೋಸ್ಕರ ಈಗ ಈ ಕಾ ಏನಪ್ಪಾ ಅಂತಂದ್ರ ಈ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಐತಿ. ಯಾಕಂದ್ರೆ ನಮ್ಗೆ ಒಬ್ಬರು ಇದು ಇಡೀ ಜಿಲ್ಲೆಯತ್ತ ಎಲ್ಲ ಸಾಮಾನ್ಯ ಜನರಿಗೆ ಸಹ ಒಂದು ಒಳ್ಳೆಯದಾಗಲಿ ಅನ್ನೋ ಉದ್ದೇಶದಿಂದ ಮಾಡುವಂತ ಒಂದು ಹೋರಾಟ ಇದು. ಅದಕ್ಕೋಸ್ಕರ ಎಲ್ಲರೂ ನಾವು ಈ ಹೋರಾಟಕ್ಕೆ ಬೆಂಬಲ ಸೂಚಿಸಬೇಕಾಗೈತಿ. ಅದೇನೋ ಹೇಳ್ತಾರೆ ಯಾರಪ್ಪ ಅಂತಂದ್ರ, ಸಾವಿರ ಹಕ್ಕಿ ಇದ್ರು ರವಿ ಸಮ ಅಲ್ಲ, ಸಾವಿರ ಚುಕ್ಕಿ ಇದ್ರು ಚಂದ್ರನಿಗೆ ಸಮ ಅಲ್ಲ, ಸಾವಿರ ನದಿ ಇದ್ರು ಆ ಗಂಗೆ ಮಾತೆ ಸಮ ಅಲ್ಲ. ಕರ್ನಾಟಕದಾಗ ಸಾವಿರ ಸರ್ಕಾರಿ ಕಾಲೇಜ್ ಇದ್ರು ನಮ್ ಬಿಜಾಪುರಕ್ಕೆ ಸಮ ಏನಪ್ಪಾ ಅಂದ್ರ ಸಮ ಇಲ್ಲ. ಯಾಕಪ್ಪ ಅಂತಂದ್ರ ನಮ್ಮ ಕಂಡಾಪಟ್ಟಿ ಜಾಗ ಐತ್ರಿ. ಉತ್ತಿದವರು ನಾವು, ಬಿತ್ತಿದವರು ನಾವು, ಕರ್ನಾಟಕ ಎಂಬ ಹೆಸರು ಬರಲು ಕಾರಣ ನಾವು. ಸ್ವತಂತ್ರ ಹೋರಾಟಕ್ಕೆ ಅತಿ ಹೆಚ್ಚು ಕೊಡುಗೆ ಕೊಟ್ಟವರು ನಾವು. ಆದ್ರೆ ನಮ್ಮ ಜಿಲ್ಲಾ ಏನಾಗೈತಿಪ್ಪ ಅಂತಂದ್ರೆ ಈಗ ಏನಪ್ಪಲ್ಲ ನಾವು ಇಂದಿರಾ ಗಾಂಧಿ ಪೀಳ್ನೊಳಗ ಅದೇನಪ್ಪ ಬಂಗಾರ ಗತಿ ನಾವು ತೂಕ ತೂಕ ಬಂಗಾರ ಕೊಟ್ಟೇವಂತ. ಆದ್ರೂ ನಮ್ದು ಏನೈತಪ್ಪ ಪರಿಸ್ಥಿತಿ ಅಂದ್ರೆ ಈ ಸದ್ದ ಈಗ ಬರೇ ಹಿಂದೂ ಹಿಂದುಳಿದ ಪ್ರದೇಶ, ಹಿಂದುಳಿದ ಪ್ರದೇಶ. ಯಾಕೆ ಹಿಂದುಳಿದೈತ್ರಿ? ಹಿಂದೂಗಳ ಕಾರಣ ಏನಪ್ಪ ಅಂತಂದ್ರೆ ನಮ್ಗೆ ನಮ್ ಸಿಗುವಂತ ಸವಲತ್ತು ಸರಿಯಾಗಿ ಕೊಡ್ತಾ ಇಲ್ಲ ನೀವು. ನೋಡ್ರಿ, ನಮ್ಮ ಉದಾಹರಣೆಗೆ ಹೇಳ್ಬೇಕಂದ್ರೆ ಎಲ್ಲಾ ಹೀರೋಗಳವ್ರ ಎಲ್ಲಪ್ಪ, ಎಲ್ಲ ದಕ್ಷಿಣ ಭಾರತದವರ, ಉತ್ತರ ಭಾರತದವರ, ಉತ್ತರ ಕನ್ನಡದವ್ರು ಎಲ್ಲ ಬರ್ರಿ, ಯಾರೂ ಇಲ್ಲ. ಯಾಕಂದ್ರೆ ನಮ್ಗೆ ಸರಿಯಾದ ಸರಿಯಾದಂತ ಸವಲತ್ತುಗಳು ಸಿಗಾಕ ಅವರು ಬಿಡ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಉಗ್ರವಾದ ಹೋರಾಟ ಮಾಡಬೇಕು. ನಾವು ನಮ್ಮ ಹಕ್ಕನ್ನು ಪಡೆಗೋಸ್ಕರ ನಾವು ಉಗ್ರವಾದ ಹೋರಾಟ ಮಾಡುವಂತ ಹೇಳಿ ನಮ್ಮ ಸಮಸ್ತ ಪಿ ಆರ್ ಬಳಗದವರು ಈ ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ನೀಡ್ತೀವಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸಿದ್ದೇನೆ.
ಕಾಲೇಜು ಆರಂಭಿಸಿ ಉದ್ದೇಶಿಸಿ ಖಾಸಗಿ ಸಹಭಾಗಿತ್ವ ಕೈ ಬಿಡಿ ಅನ್ನುವಂತ ಹೋರಾಟ ಯಾಕ ಈ ನಮ್ಮ ಸಾರ್ವಜನಿಕರಾಗಲಿ ನಮ್ಮ ಸಂಘ ಸಂಸ್ಥೆಗಳಾಗಲಿ ಯಾಕೆ ಹೋರಾಟ ಮಾಡಕತ್ತಾರಪ್ಪ ಅಂತಂದ್ರ, ಬಾಗಲಕೋಟೆ ಜಿಲ್ಲೆ ಮೊದಲು ನಮ್ಮ ವಿಜಯಪುರ ಜಿಲ್ಲೆ ಇತ್ತು. ಮೊದಲು ಬಾಗಲಕೋಟೆ ಜಿಲ್ಲೆ ಹದಿಮೂರು ತಾಲೂಕು ಫಸ್ಟ್. ಹದಿಮೂರು ತಾಲೂಕು ಆದ ನಂತರ ನಮ್ಮ ಬಾಗಲಕೋಟೆ ಜಿಲ್ಲೆ ಹೊರಗೆ ಹೋದ್ಮೇಲೆ ಮತ್ತೆ ನಮ್ಮ ಐದು ತಾಲೂಕು ಅಷ್ಟೇ. ಈಗ ಹದಿಮೂರು ಜಿಲ್ಲೆಗಳು ಒಳಗೊಂಡ ಕರ್ನಾಟಕದ ಅತ್ಯಂತ ದೊಡ್ಡ ಜಿಲ್ಲೆ ಏನಪ್ಪ ಅಂತಂದ್ರೆ ಬಿಜಾಪುರ ಜಿಲ್ಲೆ. ಈ ಜಿಲ್ಲೆಯೊಳಗ ಸರ್ಕಾರಿ ವೈದ್ಯಕೀಯ ಕಾಲೇಜೇ ಇಲ್ಲ ಅಂದ್ರ ಗುಲ್ಬರ್ಗ, ಯಾದಗಿರಿ, ಬಿಜಾಪುರ ಬಿಜಾಪುರ ಈ ಹಲವಾರು ಜಿಲ್ಲೆಗಳಿಂದ ಏನಾದ್ರೂ ಸಮಸ್ಯೆ ಆದ್ರ ನಮ್ಮ ಬಿಜಾಪುರ ಜಿಲ್ಲೆಗೆ ಎಲ್ಲ ಎಲ್ಲರೂ ಬಂದು ಇಲ್ಲಿ ತೋರಿಸಬೇಕು ಅಂತ ಅಂತ ಬಿಜಾಪುರ ಜಿಲ್ಲೆಯಲ್ಲಿ ಈ ಪಿ ಪಿ ಆರ್ ಮಾದರಿಯಲ್ಲಿ ಖಾಸಗೀಕರಣ ಮಾಡಿ ಇದು ರಾಜಕೀಯ ಮುಖಾಂತರ ತಾವು ಈ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜು ಮಾಡಿಕೊಡ್ಬಾರ್ದು ಅಂತ ಇದು ರಾಜಕೀಯ ಹುನ್ನಾರಾಗಿ ಹೊರತಾಗಿ ಇದು ನಮ್ಮ ನಮ್ಮ ಊರು ನಮ್ಮ ಸಾರ್ವಜನಿಕ ಯಾವುದೇ ತರದ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅಂತ ಯಾವ ರಾಜಕೀಯವರು ಇಲ್ಲ. ನಮ್ಮಲ್ಲಿ ಬಲಿಷ್ಠ ರಾಜಕಾರಣಿ ಅದಾರ. ಮನಸ್ಸು ಮಾಡಿದ್ರೆ ಇಪ್ಪತ್ನಾಲ್ಕು ಗಂಟೆಯೊಳಗೆ ನಮ್ಮ ಬಿಜಾಪುರ ವೈದ್ಯಕೀಯ ಕಾಲೇಜು ತರುವಂತ ಶಕ್ತಿ ನಮ್ಮ ಲೀಡರ್ಗಳು.
ಅದಕ್ಕ ಇವತ್ತ ನಮ್ಮ ಈ ಎಲ್ಲಾ ಹೋರಾಟಗಳನ್ನು ಮಾಡ್ಕೋತ ಎಲ್ಲರೂ ಬಂದಾರ. ಈ ಪಿ ಆರ್ ಗಳಾಗ್ಲಿ ಅಥವಾ ಬೇರೆ ರೈತ ಸಂಘದವರಾಗ್ಲಿ ಅಥವಾ ಇನ್ನೂ ಹಲವಾರು ಸಂಘ ಸಂಘಟನೆಗಳು ನಿಮ್ಮ ಜೊತೆ ಸಹ ಭಾಗಿಯಾಗಿ ಇದು ನಮ್ಮ ಬಿಜಾಪುರ ಜಿಲ್ಲೆಗೆ ಈ ಬೆಳಗಾವಿ ಅಧಿವೇಶನ ಮುಗಿಯುವುದರೊಳಗಾಗಿ ನಮಗೆ ಘೋಷಣೆ ಮಾಡಬೇಕು. ಅಲ್ಲಿವರೆಗೂ ನಾವು ನಾವೆಲ್ಲರೂ ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.